ನಮಸ್ಕಾರ ವೀಕ್ಷಕರೇ. ಸೊ ನಮ್ಮ ಜೊತೆ ರಾಜು ಅವರು ಇದ್ದಾರೆ. ಅವರು ಸಾಕಷ್ಟು ಸರಿ ನಾನು ಮಾತಾಡ್ಸಿದ್ದೀನಿ kalagnanaಕ್ಕೆ ಸಂಬಂಧಪಟ್ಟಂತೆ. ಕೆಲವೊಂದಷ್ಟು ವಿಚಾರಗಳು ಅವ್ರು ಹೇಳಿದರು. ಕ್ಯಾಲಿಫೋರ್ನಿಯಾದಲ್ಲಿ kalki ಆಟ ಶುರು ಮಾಡ್ತಾ ಇದ್ದಾರೆ ಅಂತ ಒಂದು ಆ ಟೈಮ್ನಲ್ಲಿ ಹೇಳಿದರು. ಅದಾದಮೇಲೆ ಸೇ ಸೇಮ್ ಅವ್ರು ಹೇಳಿದಾದ ಮೇಲೆ ಸಾಕಷ್ಟು ದುರ್ಘಟನೆಗಳು ಕ್ಯಾಲಿಫೋರ್ನಿಯಾದಲ್ಲಿ ನಡೀತಾ ಇದ್ದಾವೆ. ಅವುಗಳು ನೋಡ್ತಾ ಇದ್ದೀವಿ. ಅಗ್ನಿ ದುರಂತಗಳು ತುಂಬ ಆಗ್ತಾ ಇದ್ದಾವೆ. ಅವರು ಅದನ್ನು ಹೇಳಿದರು, ಮನುಷ್ಯನ ಬಾಡಿ ಕರ್ಕಲಾಗಿರೋವುಗಳನ್ನೆಲ್ಲ ನಾನು ನೋಡಿದ್ನೆ ಸರ್ ಅದರಲ್ಲಿ ಅಂತ. ಸೊ ಆ ಥರದ್ದೇ ಕೆಲವು ದೃಶ್ಯಗಳನ್ನ ನಾವು ಈಗ ಸೊ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ತುಂಬ ಅಲ್ಲಿ ನಡೀತಾ ಇದೆ. ಅದು ಬಿಟ್ಟು ಬೇರೆ ಕೆಲವೊಂದು ಹೇಳಿದರು, ಅವುಗಳ ಬಗ್ಗೆ ಅಷ್ಟೊಂದು ನಮಗೆ ಏನು ಗೋಚರ ಆಗಿಲ್ಲ. ನೆಕ್ಸ್ಟು ಈಗ ಇನ್ನೊಂದೇನೋ ಹೇಳ್ತಾ ಇದ್ದಾರೆ, ಅವುಗಳ ಬಗ್ಗೆ ತುಂಬ ಒಂದು ರೀತಿ ಅದು ನೆಕ್ಸ್ಟ್ ಏನೋ ಬೇರೆ ನಡೀತದೆ ಅನ್ನೋ ಒಂದಷ್ಟು ವಿಚಾರ ಕಾಣಿಸ್ತಾ ಇದೆ ಕಣ್ಣಿಗೆ. ಹಾಗಾಗಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ಹ್ಮ್, ನಮಸ್ತೆ ಸರ್.
ಸೊ ಆರಾಮಿದ್ದೀರಾ?
ಹ್ಮ್ ಹ್ಮ್ ಆರಾಮಾಗಿದ್ದೀವಿ ಸರ್.
ಸೊ ಈಗ ನಿಮಗೆ ಇತ್ತೀಚೆಗೆ ಸುಮಾರು ಸರಿ ಒಂದು ಎರಡು ಮೂರು ಸರಿ ಈ ಥರದ್ದೊಂದು ದೃಶ್ಯಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರಿ.
ಹೌದು ಸರ್.
ಅವುಗಳದ್ದು ಸೂಚನೆಗಳು ತುಂಬಾ ಇದು ನಡೆಯುತ್ತದೆ, ಇಷ್ಟರಲ್ಲೇ ಇದು ಆಗೋ ಚಾನ್ಸ್ಗಳಿದ್ದಾವೆ ಅಂತ ನಿಮಗೆ ಅದು ಗೋಚರ ಆಗೈತೆ. ಸೊ ಹಾಗಾಗಿ ಆ ವಿಚಾರ ನನಗೆ ಹೇಳಿದ್ದಕ್ಕೆ ನಾನು ನಮ್ಮ ವೀಕ್ಷಕರ ಮುಂದೆ ಇವತ್ತು ಕುತ್ಕೊಂಡಿದ್ದೀನಿ ಮಾತಾಡೋಕ್ಕೆ.
ಹೌದು ಸರ್. ಹ್ಮ್ ಹ್ಮ್
ಸೊ ಈಗ ಈಶಾನ್ಯ ದಿಕ್ಕು, ಭಾರತದಿಂದ ಈಶಾನ್ಯ ದಿಕ್ಕಲ್ಲಿ ಕೆಲವೊಂದು ಅವಘಡಗಳು ಕಾಣಿಸ್ತು. ಕೆಲವೊಂದಷ್ಟು ಸೈನ್ಯ ರೆಡಿಯಾಗಿ ಸಿದ್ಧ ಆಗಿ ಹತ್ತು ಕಡೆ ಕೆಲವೊಂದಷ್ಟು ನಡೆಸ್ತಾ, ಅಂದರೆ ಏನೋ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ವಿಚಾರ ನಿಮ್ಗೆ ಗೋಚರ ಆಗೈತೆ.
ಹ್ಮ್ ಹೌದು ಸರ್.
ಸೊ ಅದನ್ನು ತಿಳಿಸಿ, ಏನೆಲ್ಲ ವಿಚಾರ ಐತೆ, ಇನ್ನೆಲ್ಲ ಏನು ಹೇಳಬೇಕು ನಮ್ಮ ವೀಕ್ಷಕರಿಗೆ ಅದನ್ನು ತಿಳಿಸ್ಕೊಡಿ.
ಹ್ಮ್ ಆಯ್ತು ಸರ್. ಇದು ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ಒಂದು ಶ್ಲೋಕ: ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ.
ಹ್ಞೂ
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವರುಕುಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಯಮಾಮೃತತ್. ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್.
ಹ್ಞೂ
ಮೊನ್ನೆ ಇವಾಗ ನಾನು ಹಿಂದೆ ಸುಮಾರು ಹೇಳಿದ್ವಿ, ಅದರಲ್ಲಿ ಇವಾಗ ನಡೀತಾ ಇದೆ california ಬಗ್ಗೆ ಒಂದೆರಡು ಎಪಿಸೋಡ್ ಮಾಡಿದ್ವು.
ಹ್ಞೂ
ಇವಾಗ ಕಣ್ಣಾರೆ ನೋಡ್ತಾವ್ರೆ ಸರ್. ಅವಾಗ ಕೆಲವರು ಎದುರ್ಸ ನಮಗೂ ಭಯನೇ ಹೇಳಕ್ಕೆ ಇಂಥ ವಿಷಯ ಏನ್ ಜನ ತಿಳ್ಕೊತಾರೋ ನಮ್ಗೆ.
ಹೌದು ಹೌದು ಹೌದು, ಏನಾಗುತ್ತೋ ಅದು ಗೊತ್ತಿರಲ್ಲ, ಅವಾಗ ಏನೂ ಆಗಿರಲಿಲ್ಲ.
ಹಾ, ಆದ್ರೆ ನನಗೆ ಸ್ವಾಮಿ ತಿಳಿಸೋದನ್ನ ನಾನು ಹೇಳಲೇಬೇಕಾಗಿದೆ.
ಹ್ಞೂ
ಯಾಕೆಂದ್ರೆ ಭಕ್ತರಿಗೆ ಒಂದ್ ಮನವರಿಕೆ ಮಾಡ್ಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ
ಹಂಗಾಗಿ ಇವಾಗ ಏನಾಗಿದೆ ಅಂದ್ರೆ, ಈ ಆಂಜನೇಯ ಸ್ವಾಮಿ ಧ್ಯಾನದಲ್ಲಿ
ಹ್ಞೂ ಹ್ಞೂ ಹ್ಞೂ
ನೀಲಿ ಆಕಾಶ ವರ್ಣ ಬಣ್ಣದಲ್ಲಿ ಹೊಳಿತ ಕಿರೀಟ ಹಾಕಿದ್ದಾರೆ ಮೇಲೆ.
ಹ್ಞೂ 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 ಹ್ಞೂ
ಅವರು ಕೈ ಮುಗ್ ಅದು ಕೈ ಮುಕ್ಕೊಂಡು ಅಲ್ದ ಮಂಡಿ ಊರ್ಕೊಂಡು ಕೈ ಮುಕ್ಕು ಕೂತ್ಕೊಳ್ತಾರೆ.
ಓಕೆ.
ಆವಾಗ ನನಗೇನಾಯ್ತು, ಇದು ಯಾರು ಕೈ ಮುಗಿತವ್ರೆ ಸ್ವಾಮಿ ಅಂದ್ಬಿಟ್ಟು ಹಿಂದ್ಗಡೆ ಎಡಗಡೆ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆವಾಗ kalki bhagavan ಸ್ವಾಮಿ ಅವರು ಬಿಳಿ ಕುದುರೆ ಏರಿ, ಹಿಂದ್ಗಡೆ ಎಲ್ಲ ವೈ ಬೆಳಕಿದೆ, ಮುಂದೆ ಎಲ್ಲ ಫುಲ್ ಕತ್ಲು.
ಹ್ಞೂ ಹ್ಞೂ ಓಕೆ, ಹಾಂ,
ಅಂದ್ರೆ ಮುಂದೆ ಕತ್ಲು ಅಂದ್ರೆ ಇವಾಗ ಕತ್ಲಲ್ಲಿ ಇದ್ದೀವಿ ಅನ್ನೋ ಅರ್ಥಕ್ಕೆ ಅವರು ಏನು ಕಾಣ್ತಾ ಫುಲ್ ಕತ್ಲು.
ಓಕೆ, ಹ್ಞೂ ಹ್ಞೂ
ಅವರು ಕುದುರೆಯಲ್ಲಿ ಬರ್ತಾ ಇದ್ದಾರೆ. ಆವಾಗ ಆಂಜನೇಯ ಸ್ವಾಮಿ ಹೊಳಿತಾ ಇದ್ದಾರೆ, ಕೈ ಮುಖ ಕೂತಿರೋದು.
ಹ್ಞೂ ಹ್ಞೂ ಹ್ಞೂ
ಅದ್ರಿಂದ ಮುಂದೆ ಮೂವ್ ಆಗಿ ಹೋಯ್ತಾ ಇದ್ದಾರೆ. ಕತ್ಲಿರೋದೆಲ್ಲ ಬೆಳಕಾಯ್ತಾ ಇದೆ.
ಅವರು ಹೋಗ್ತಾ ಇದ್ದಾಗೆ, kalki bhagavan ಹೋಗ್ತಾ ಇದ್ದಂಗೆ ಅದು ಬೆಳಕು ಬರ್ತಾ ಇದೆ.
ಹ್ಮ್ ಅದು ಈಶಾನ್ಯ ದಿಕ್ಕಿಗೆ ಹೋಯ್ತಾವ್ರೆ. ನಮ್ಮ ಕರ್ನಾಟಕದಿಂದ ಈಶಾನ್ಯ ದಿಕ್ಕು ಹೋಯ್ತಾವ್ರೆ.
ಹಾಂ ಹಾಂ
ಕರ್ನಾಟಕದಿಂದ ಯಾವ ಮಾರ್ಗ ಅಂದ್ರೆ ಸರ್, ಅವರು ಹೋಗ್ಬೇಕಾದ್ರೆ ಹಿಂದ್ಗಡೆ ಕುದುರೆಗಳ ಸೈನ್ಯ ಇದೆ.
ಹ್ಞೂ ಹ್ಞೂ
ಇವ್ರು ಬಿಳಿ ಕುದುರೆ ಏರಿದ್ದಾರೆ.
ಹ್ಞೂ ಹ್ಞೂ
ಇವ್ರ ಸೈನ್ಯ ಅಕ್ಷವೇಣಿ ಸೈನ್ಯ ಇತ್ತು ನೋಡಿ ಕೃಷ್ಣ ಪರಮಾತ್ಮ ಇದ್ರಲ್ಲಿ.
ಹ್ಞೂ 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 ಹೌದು.
ಅದೇ ರೀತಿ ಸೈನ್ಯ ಹೋಯ್ತಾ ಇದೆ ಹಿಂದ್ಗಡೆ.
ಹ್ಞೂ ಹ್ಞೂ
ಅವ್ರು ಯಾವ ಮಾರ್ಗ ಹೋಗ್ತಾರೆ ಅಂದ್ರೆ ಸ್ಟ್ರೈಟ್ ಲೈನ್ ಹೇಳ್ದಂಗೆ ಹೋಗ್ತಾವ್ರೆ ಸರ್, ಬೆಳಕು ಮಾಡ್ಕೊಂಡು.
ಹ್ಞೂ ಹ್ಞೂ
ಈಶಾನ್ಯ ದಿಕ್ಕು ಬಾಂಗ್ಲಾ, ನಮ್ಮ ಕರ್ನಾಟಕದಿಂದ ಬಾಂಗ್ಲಾ ಮಾರ್ಗವಾಗಿ ತೈವಾನ್ ಐತಲ್ಲ ತೈವಾನು, ಈಶಾನ್ಯ ಚೈನಾ, ಉತ್ತರ ಕೊರಿಯಾ, ಆ ಮಾರ್ಗವಾಗಿ ಅಕ್ಷಯ್ ಅಲಕ್ಸ್ಕಾ ಅಂತ ಬರುತ್ತಲ್ಲ ನೋಡಿ, ಕೆನಡಾದೇನೋ ಇರ್ಬೋದು ಅದು.
ಹ್ಞೂ ಓಕೆ, ಹ್ಞೂ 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 ಅಲೆಕ್ಸ್, ಹಾಂ ಹಾಂ ಹಾಂ
ಅಲ್ಲಿಂದ california ಅಲ್ಲಿ ಬೀಡ್ ಬಿಡುತ್ತೆ ಅಂತ ಸೈನ್ಯ.
ಹ್ಞೂ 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 ಹ್ಞೂ
ಇವಾಗ ಮೊನ್ನೆಯಿಂದ ಅಲ್ಲಿ ಈ ತರ ಹೋಗ್ತಾ ಇದ್ ಹೋಗ್ತಾ ಇದ್ರು ಸರ್.
ಹ್ಞೂ
ಇದು ಏನಂದ್ರೆ ಕತ್ಲನ್ನ ಚೆದರ್ಸ್ಕೊಂಡು ಬೆಳಕು ಮಾಡ್ಕೊ ಹೋಗ್ತಾರೆ, ಭಕ್ತರಿಗೆ ಬೆಳಕು ಕೊಡ್ತಾರೆ.
ಓಕೆ, ಹ್ಞೂ
ಈ ತರ ನಾಸ್ತಿಕನ್ನ ಆ ದುರ್ವರ್ತನೆಯಿಂದ ನಡೆಯೋರ್ನ ಸಂಹಾರ ಮಾಡೋದು ನನಗೆ ಗೋಚರ ಮಾಡೋರೆ.
ಹ್ಞೂ ಸೊ ನಮ್ಮ ಕರ್ನಾಟಕದಿಂದ ಅದು ಈಗೇನು ಬಾಂಗ್ಲಾದೇಶ ಇದೆ ಮ್ಯಾಪಲ್ಲಿ, ಆ ಆ ಭಾಗ ಆ ದಾರಿಯಲ್ಲಿ ಆ ಆ ಭಾಗಕ್ಕೆ ಅವರು ಹೋಗಿರೋದು
ಆ ಸೈನ್ಯ ಇಲ್ಲೇ ಕಟ್ಟಿರೋದು, ಇಲ್ಲಿ ಹೋಗಿರೋದು ಸರ್. ಸ್ಟ್ರೈಟ್ ಲೈನ್ ಎಳಿತೀವಿ ನೋಡಿ, ಅದೇ ತರ ಹೋಗ್ತಾ ಇದ್ರು ತುಂಬಾ ಫಾಸ್ಟ್ ಆಗಿ.
ಹ್ಞೂ ಹ್ಞೂ ಎಷ್ಟು ದೊಡ್ಡ ಸೈನ್ಯ ನಿಮ್ಗೆ ಕಾಣಿಸಿರೋದು ಅದು?
ಇವಾಗ ಅದು ಅಂದ್ರೆ ಸುಮಾರು ಒಂದು ನನಗ ಗೋಚರ ಆದ ಮಟ್ಟಿಗೆ ಒಂದ್ ಸಾವಿರ ಮೇಲಿದೆ ಸರ್ ಸೈನ್ಯ.
ಸಾವಿರದ ಮೇಲೆ ಸೈನ್ಯ. ಹಾಂ ಹಾಂ
ಅಕ್ಷ ಇದು ಯಾವುದು ಕುದುರೆ ಸೈನ್ಯನೇ,
ಹ್ಞೂ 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 ಅಶ್ವದಳ.
ಅಶ್ವ ಅಶ್ವ
ಹ್ಞೂ
ಅದು ಫಸ್ಟ್ ತೋರಿಸಿದ್ರು.
ಹ್ಞೂ
ಪುನಃ ನೆಕ್ಸ್ಟ್ ಕುಂಭಮೇಳ ಇವತ್ತು ನೋಡಿ, ಹದಿಮೂರು ಇವತ್ತು ಹದಿಮೂರು ನೆಕ್ಸ್ಟ್ ದಿನ ಕುಂಭಮೇಳ ದಿನನೇ ನಮ್ಮ ಮನೆಯಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಪೂಜೆ ಮಾಡ್ತಾ ಇದ್ದಾರೆ.
ಹಾಂ, ಕುಂಭಮೇಳ ನಡೀತಾ ಇದೆಯಲ್ಲ ಈಗ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದೊಡ್ಡ ವಿಗ್ರಹ ಸ್ಥಾಪನೆ ಮಾಡವ್ರೆ, ತಿರುಪತಿ ವೆಂಕಟೇಶ್ವರ ಇದಾರಲ್ಲ ಅದೇ ತರ.
ಹ್ಞೂ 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 ಹ್ಞೂ.
ಆ ವಿಗ್ರಹ ಏನಂದ್ರೆ ಚಿನ್ನ ಬಣ್ಣ ವಜ್ರ ವೈಡೂರ್ಯ ಎಲ್ಲ ಅಲಂಕಾರ ಮಾಡಿ ಪುಷ್ಪ ಅಂದ್ರೆ ನಾವು ಇಲ್ಲಿ ಭೂಮಿನಲ್ಲಿ ಆತರ ಸಿಗಲ್ಲ ಸರ್, ಅಷ್ಟು ಹೊಳಪಿದೆ ಅದು.
ಹ್ಞೂ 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 ಹ್ಞೂ.
ಅದು ಕಸ್ತು ಬೀಳೋ ತರ ಇದೆ ಸ್ವಾಮಿ ಆ ವಿಗ್ರಹದಲ್ಲಿ.
ಓಕೆ.
ಅಷ್ಟ್ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಭಕ್ತರೆಲ್ಲ ವಿಸ್ಮಯ ವಿಸ್ಮ ವಿಸ್ಮತರಾಗಿ ನೋಡ್ತಾ ಇದ್ದಾರೆ. ಅವ್ರಿಗೆ ಮಾತೇ ಬರ್ತಾ ಇಲ್ಲ, ಮೌನವಾಗಿ ಕೈ ಮುಕ್ಕೊಂಡು ಭಕ್ತಿಯಿಂದ ಬಾಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ಆವಾಗ ಆ ಪೂಜೆ ಮಾಡಿ ತಟ್ಟೆ ಕೆಳಕ್ಕೆ ಇಡ್ತಾರೆ. ಅಲ್ಲಿ ಲಕ್ಷ್ಮೀ ತಾಯಿ ಜೊ ಜೊತೆಲಿ ಬಿಡ್ತಾರೆ ಎಳಗಡೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ pink sari, red pink sari ಉಟ್ಟಿರ್ತಾರೆ.
Okay.
ಅವರೂನು ಅದೇ ತರ ಚಿನ್ನ ಬಣ್ಣ ಎಲ್ಲ ವಜ್ರ ವೈಡೂರ್ಯ ಎಲ್ಲ ತೊಟ್ಕೊಂಡು ಈ ಬಿಳಿ ಮುತ್ತು ಬರುತ್ತಲ್ಲ ಸರ್, ಆ ಈಗ ರಂಗಮಂಟಪದಲ್ಲಿ ಕಲಾವಿದ್ರು ಅಲಂಕಾರ ಮಾಡ್ಕೋತಾರೆ ನೋಡಿ, ಅದೇ ತರ ಮುತ್ತುಗಳೆಲ್ಲ ಜೋಡಿಸಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹೌದು.
ಅವರು ಬಂದು ಪೂಜೆ ಆದ್ಮೇಲೆ ಅವ್ರಿಗೂ ಪೂಜೆ ಭಕ್ತರೆಲ್ಲ ಸೇರಿ ಆವಾಗ ತಿರುಮ ತಿರುಪತಿ ತಿಮ್ಮಪ್ಪ ವಿಗ್ರಹ ಸೇಮೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಏನ್ ಮಾಡ್ತಾರೆ, ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತಾವ್ರೆ ಲಕ್ಷ್ಮೀ ತಾಯಿ ಮೊದ್ಲು ಕಾಲ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ರು.
ಹ್ಞೂ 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 ಹ್ಞೂ. ಲಕ್ಷ್ಮಿ, ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಆ ಇದು ಇದು ನಮ್ಮ ಭಕ್ತರಿಗೆ ಕೊಡ ಅಂತ ದೃಶ್ಯ ಸರ್. ನಮ್ಗೆ ಯಾರೋ ಭಕ್ತಿಯಿಂದ ಪೂಜೆ ಮಾಡೋರ್ಗೆ ಭಕ್ತಿಯಿಂದ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಈಗ ಇನ್ನೊಂದ್ ಕಡೆ ಏನ್ ಏನಾಗ್ತಾ ಇದೆ, ಹ್ಮ್ kalki bhagavan ಸ್ವಾಮಿ ಅವರು ಈ ವಿವೇ ವಿವೇಕಾನಂದರು ಚಿಕಾಗೋ ಹೋಗಿದ್ರು ನೋಡಿ, ಸೂಟು ಅದೇ ತರ ಚಿನ್ನದ್ದು,
ಹ್ಞೂ. ಓಕೆ.
ಆ ತರ ಚಿನ್ನದ ಫುಲ್ ಬಟ್ಟೆ, ಸೂಟು ಗೀಟು ಎಲ್ಲ ಅದೇ ತರ ಇದೆ.
ಹ್ಞೂ ಹ್ಞೂ
ಮುಖಕ್ಕೆ ಅದೇ ತರ ಕವರ್ ಮಾಡ್ಕೊಬಿಟ್ಟವ್ರೆ. ಇವ್ ಅವ್ರಿಗೆ ಏನೋ ಅದು ದೊಡ್ಡದಾಗಿ ಏನೋ ಒಂದು ಕೆಲಸ ಮಾಡಕ್ ಹೋಯ್ತಾ ಇದಾರೆ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಅದು ಸ್ಮೆಲ್ ಬರ್ಬಾರ್ದ ರೀತಿಲಿ ಅವರು ಬ್ಲೂ ಕಲರ್ ಇದಾರೆ ಮುಖ ಕೈ ಕಾಲೆಲ್ಲ.
ಹ್ಞೂ ಹ್ಞೂ
ಆದ್ರೆ ಕೈ ಮುಖ ಎಲ್ಲಾನು ಕವರ್ ಮಾಡ್ಕೋತಾವ್ರೆ, ಬ್ಲೂ ಮುಚ್ಚಿ ಬರೀ ಕಣ್ ಮಾತ್ರ ಕಾಣ್ಬೇಕು ಆತರ ಮಾಡ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊಂಡು ಆ ಕಡೆ ನಮ್ಗೆ ಭಕ್ತರಿಗೆ ಈ ತರ ದರ್ಶನ ಕೊಟ್ಬಿಟ್ಟು ಈ ಕಡೆ ಸೈನ್ಯ ಕಟ್ಟದವ್ರೆ.
ಹ್ಞೂ.
ಇನ್ನು ಎರಡನೇ ಸೈನ್ಯ ಇದು ಆ ಅಶ್ವದ ಮೊದಲನೇ ತುಕಡಿ
ಅಂದರೆ ಒಂದು ತುಕಡಿ ಈ ಕಡೆ ಹೋಯ್ತು, ಹಿಮ ಇದು ಬಾಂಗ್ಲಾದೇಶ್ ಕಡೆ, ಇನ್ನೊಂದು ಇದು ಸೆಕೆಂಡು.
ಹ್ಮ್ ಹೋಯ್ತು ಅದು. ನೆಕ್ಸ್ಟ್ ದಿನನೇ ಬಂದು ಅಲ್ಲಿ ಬಿಟ್ಬಿಟ್ಟು ಬಂದು ಮತ್ತೆ ಎರಡನೇ ತುಕಡಿ ಕಟ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಅಶ್ವದಳ, ಗಜಪಡೆ, ಹಾಗೆ ಒಂದು ನಂದಿ ಇದೆ ಸರ್.
ಹ್ಞೂ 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 ಹ್ಞೂ
ಆ ನಂದಿ ಪರಮ ಪರಮಾತ್ಮ ಖುಷಿಯಿಂದ ನೋಡ್ತಾರೆ, ಕುದುರೆ ಅಶ್ವದಳನ ಈ ಕಡೆನು ಗಜದಳ ನೋಡ್ತಾವ್ರೆ.
ಹ್ಞೂ ಹ್ಞೂ
ಅದು ಕೂಡ ನಮ್ಮ ಕರ್ನಾಟಕದಲ್ಲೇ, ಯಾವುದು ನಮ್ಮ ಭಾರತದಲ್ಲಿ.
ಹ್ಞೂ. ಓಕೆ.
ಈ ಸೈನ್ಯನ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ
ಮುಖಕ್ಕೆಲ್ಲ ಬಟ್ಟೆ ಕಟ್ಕೊಂಡು ಅವೆಲ್ಲ ಇವಾಗ ರೆಸ್ಟ್ ತಗೋತಾವ್ರೆ ಬೆಂಗಳೂರಲ್ಲೇ ಮತ್ತು ಮೈಸೂರು ಪ್ರಾಂತ್ಯ ಇಲ್ಲೆಲ್ಲ ಬೀಡ್ ಬಿಟ್ಟ ಬಿಟ್ಟಿದ್ದಾರೆ ಇವಾಗ ಸೈನ್ಯ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ತರ ದೃಶ್ಯ ತೋರಿಸಿದ್ದಾರೆ ಸರ್.
ಸೊ ಆ ಥರ ಕಾಣಿಸಿದೆ ನಿಮಗೆ ಧ್ಯಾನದಲ್ಲಿ?
ಹಾ ಹೌದು ಸರ್, ಹಾ ಧ್ಯಾನದಲ್ಲಿ.
ಹ್ಞೂ
ಇದೆಲ್ಲ ಯಾಕೆ ಅಂದ್ರೆ ಅವರು ಇಷ್ಟು ಜಲ್ದಿ ಬಂದಿದ್ದಾರೆ ಅಂದ್ರೆ, ಇದು ನಾನೂರು ವರ್ಷನ ನಲವತ್ತೊಂಬತ್ತು ಐವತ್ತು ವರ್ಷದ ಒಳಗಡೆ ಅಂತ ಹೇಳಿದ್ವಲ್ಲ ನೋಡಿ ಸತ್ ಯಾವ್ದು ಸಂಧಿ ಕಾಲನ ಈ ತರ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ ಹೌದು.
ಅದ್ ಮಾಡಕ್ಕೆ ಕಾರಣ ಏನಂದ್ರೆ ಸರ್, ಅಕ್ಷೋಹಿಣಿ ಸೈನ್ಯ ಇತ್ತಲ್ಲ ಅವರೆಲ್ಲ ಇಲ್ಲಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ಬಿಂದ ಈಚೆಗೆ ಆ ಅಲ್ಲಿ ಅದರಲ್ಲಿ ಹಿರಿಯರು ಆವಾಗ ಜನ್ಮ ಆಗಿದೆ ಅವ್ರಿಗೆ.
ಹ್ಞೂ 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 ಓಕೆ.
ಆ ಈಗೆಲ್ಲ ಅವ್ರಿಗೆ ಎಪ್ಪತ್ತರ ಎಪ್ಪತ್ ಎಪ್ಪತ್ತರಿಂದ ಮೇಲಾಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಇಲ್ಲೇ ಇದ್ದಾರೆ. ಸೈನ್ಯ ಅಂದ್ರೆ ಸೂಕ್ಷ್ಮ ಶರೀರ ಶರೀರ ಪಯಣ ಮಾಡ್ತಾರೆ ಸ್ವಾಮಿ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಧ್ಯವರ್ಗದವರು ಎಪ್ಪತ್ತೈದನೇ ಇಸ್ವಿಯಿಂದ ಬಂದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಮರ ಗುರುಗಳು ದೇಹ ಬಿಟ್ರಲ್ಲ ಸರ್, ಅವರು ದೇಹ ಬಿಡಕ್ಕೂ ಮುಂಚೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಿಕ್ ನಮ್ಮ ಮಾಳವದ ವಿಕ್ರಮಾದಿತ್ಯ ಸ ಅವರಲ್ಲ, ಅವರನ್ನ ಭೂಮಿ ಮೇಲೆ ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ, ಅವ್ರನ್ನ ಬಿಟ್ಟು ಅವರು ದೇಹ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ.
ಅವರು ಅವರು ಇವಾಗ ಏನಾಗಿದೆ ಅಂದ್ರೆ, ಅವರು ಇದು ಏನಕ್ಕೆ ಅಂದ್ರೆ ಅವರಿಂದ ಎಲ್ಲಾನು ಮಾಹಿತಿ ಪಡ್ಕೋತಾವ್ರೆ.
ಹ್ಞೂ
ಅವರು ನಿಗೂಢವಾಗಿ ವಾಸ ಮಾಡ್ತಾವ್ರೆ.
ಓಕೆ.
ಅವ್ರಿಗೆ ಅಲ್ಲಿ ಅವರು ಹತ್ತನೇ ಚಾಮರಾಜ ಒಡೆಯರ್ ಇದ್ರಲ್ಲ ನೋಡಿ, ಅವರು ದಾನವಾಗಿ ಕೊಟ್ಟಿದ ಭೂಮಿನಲ್ಲೇ ಆ ಮನೆಯಲ್ಲೇ ಹುಟ್ಟಿದ್ರು ಅವರು.
ಹ್ಞೂ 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 ಹ್ಞೂ
ಒಂದು ಈ ತರ ಮಧ್ಯವರ್ಗ ಒ ಬಿ ಸಿ ವರ್ಗದಲ್ಲಿ ಹುಟ್ಟವ್ರೆ.
ಹ್ಞೂ ಓಕೆ.
ಅವ್ರನ್ನ ಬೈಯೋದು ನಿನ್ಸೋದು ಎಲ್ಲ ಮಾಡ್ತಾರೆ.
ಹ್ಞೂ
ಆದ್ರೆ ಅವ್ರು ಮುಂದೆ ಹಿಂದೆ ಮಾಡಿರೋ ಸಾಧನೆ ಹೊಗಳ್ತಾರೆ ಕಲಿಯುಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಎದುರಿಗೆ ಇದಾರಲ್ಲ, ಅವರು ನೀನು ಮೇಧಾವಿ ಮಹಾತ್ಮನ ಹಂಗೆ ಹಿಂಗೆ ಅಂತ ಬೈಸ್ಕೊಳ್ತಾರೆ.
ಹ್ಞೂ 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 ಹ್ಞೂ
ನೀನು ಆ ಜಾತಿಯವನು ಈ ಜಾತಿಯವನು ಅಂತ ಬೈಸ್ಕೊಳ್ತಾ ಇದ್ದಾರೆ.
ಹ್ಞೂ
ಎಲ್ಲಾನು ಅವರು ಅವ್ರ ಮನ್ಸಿಂದ kalki ಪರಮಾತ್ಮ ಅವರು ಇದು ತಗೋತಾ ಇದ್ದಾರೆ.
ಹ್ಞೂ ಓಕೆ.
ಆಮೇಲೆ ಎಪ್ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಈಚೆಗೆ ಹುಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವರೆಲ್ಲ ಸೂಕ್ಷ್ಮ ಏನ ಮಾಡ್ತಾರಲ್ಲ, ಅವ್ರ ಮಾಹಿತಿನೆಲ್ಲ ಕಲೆ ಹಾಕಿ ಅವರು ಇವಾಗ ಜಲ್ದಿ ಬಂದಿದ್ದಾರೆ ಕೆಲಸ ಮಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ಸಂಧಿ ಕಾಲ ಸಂಧಿ ಕಾಲದಿಂದ ನಾವು ಅಂತ್ಯ ಅದು ಅಂತ್ಯ ಆಯ್ತು ಬರ್ತಾ ಇದೆ ಸಂಧಿ ಕಾಲ.
ಹ್ಞೂ ಹ್ಞೂ
ಆ ಪೀರಿಯಡ್ ಅಲ್ಲಿ ಇದ್ದೀವಿ ನಾವು ಇವಾಗ.
ಹ್ಞೂ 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 ಹ್ಞೂ
ಹ್ಮ್ ಆದ್ರಿಂದ ನಿಮ್ಗೆ ಮೊದ್ಲೇ ಹೇಳಿದೆ ಸರ್, ಅದನ್ನ ಹೇಳಬೇಡಿ ಅಂತ ಹೇಳಿದ್ರಿ. ಯಾವ್ದೋ ಬೆಂಕಿಲಿ ಕರ್ಕಲಾಗದ್ ತೋರ್ಸಿದ್ದಾರೆ.
ಹಾಂ, ಕ್ಯಾಲಿಫೋರ್ನಿಯಾದು.
ಹಾ, ಆದ್ರೆ ಈ ತರ ಆಗ್ತಾ ಇದೆ, ಇದನ್ನ ಹೇಳೋಣ ಅಂತಲೇ ಹೊಸ ವರ್ಷದಲ್ಲಿ ಬೇಡ ಅಂದ್ಬಿಟ್ಟು ನನಗೂ ಮನ್ಸು ಹಂಗೆ ಅನ್ಸ್ತು.
ಹ್ಞೂ
ಆ, ನೀವುನು ಆಮೇಲೆ ನೋಡ್ಕೊಳ್ಳೋಣ, ಸ್ವಲ್ಪ ವೆಯ್ಟ್ ಮಾಡೋಣ ತಡ್ರಿ ಅಂತ ಹೇಳಿದ್ರಿ.
ಹ್ಞೂ
ಹ್ಮ್ ಹಿಂಗಾಯ್ತು ಸರ್.
ಸೊ ಈಗ ಪ್ರೆಸೆಂಟ್ ಇನ್ನೂ ಕ್ಯಾಲಿಫೋರ್ನಿಯಾದಲ್ಲಿ ಇನ್ನೂ ಅವಘಡಗಳಾಗುತ್ತಾ ಏನಾದರೂ?
ಅವು ಅದು ಕಂಟಿನ್ಯೂ ಆಯ್ತು ಸರ್. ಅಲ್ಲಿ ಒಂದೇ ಅಲ್ಲ, ಇವಾಗ ಬಿಳಿ ಕುದುರೆ ಏರ್ ಏರೋಗೋದು ಅವರು ಹಿಮಪಾತ ಮತ್ತೆ ಭೂಕಂಪ ಇವು ಇದರಿಂದ ಇದರಲ್ಲಿ ಇದ್ ಮಾಡ್ತಾರೆ, ಯುದ್ಧ ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ಅದು ಬಿಳಿ ಕುದುರೆ ಅದಕ್ಕೆ ಸೂಚನೆನಾ?
ಹಾ ಹಾ ಬಿಳಿ ಕುದುರೆ, ಹಿಮಪಾತ, ಬಾಂಬು, ಹೊಗೆ ಎಲ್ಲ ತುಂಬುತ್ತಲ್ಲ ನೋಡಿ ಇದಕ್ಕೆ.
ಹ್ಞೂ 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 ಹ್ಞೂ
ಈ ಕೆಂಪು ಕುದುರೆ ಇರೋದು ಬೆಂಕಿ ಅವಘಡಗಳು ನಡೀತದೆ ಸರ್.
ಹ್ಞೂ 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 ಹ್ಞೂ
ಇವಾಗ ಸೆಕೆಂಡ್ನೇ ಸ್ಟೆಪ್ಪು ಈಗ ಸುಮಾರು ಇನ್ನೇನು ಹತ್ರ ಬಂದಿದೆ.
ಹ್ಞೂ ಹ್ಞೂ
ಇನ್ನೊಂದು ಮುಗಿಯ ಫಸ್ಟ್ನೇ ಸ್ಟೆಪ್ ಹೇಳಿದ್ವಿ, ಇದು ಸೆಕೆಂಡ್ನೇ ಸ್ಟೆಪ್ ಅಲ್ಲಿ ಅವರು ಒಬ್ಬರೇ ಕುದುರೆ ಏರಿ ಯುದ್ಧ ಮಾಡ್ತಾ ಇದ್ರು, ಈಗ ಸೈನ್ಯ ಕಟ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಇದು ಎರಡು ಸೈನ್ಯನು ನನಗೆ ತಿಳಿಸಿದ್ದಾರೆ. ಇವಾಗ ಮೊದ್ಲು ಹೇಳಿದ್ವಲ್ಲ ಅದೊಂದು ಸೈನ್ಯ ಇವಾಗ ರೆಡಿಯಾಗಿ ಇಲ್ಲೇ ಬೀಡು ಬಿಟ್ಟೈತೆ, ನಮ್ಮ ಭಾರತದಲ್ಲೇ ಬೀಡು ಬಿಟ್ಟೈತೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅಕ್ಷೋಹಿಣಿ ಸೈನ್ಯ ಒಂದೇ ದೇಶ ನಮ್ಮ ದೇಶದಲ್ಲಿ ಹುಟ್ಟಿಲ್ಲ ಸರ್.
ಹ್ಞೂ
ಅದು ಎಲ್ಲಿ ಎಲ್ಲೆಲ್ಲಿ ಅಂದ್ರೆ ನಮ್ಮ ಇದು ಬರುತ್ತಲ್ಲ ನೋಡಿ, ಭಾರತ, ಹಾಗೆ ಉತ್ತರ ಕೊರಿಯಾ, ರಷ್ಯಾ, ಆಮೇಲೆ ಇದು ಯಾವುದು ಇವಾಗ ಯುದ್ಧ ನಡೀತಾ ಇದೆಲ್ಲ ಸರ್, ಇಸ್ರೇಲ್, ಇಸ್ರೇಲ್ ಅಮೆರಿಕದಲ್ಲಿ ಇಲ್ಲೆಲ್ಲ ಇದ್ದಾರೆ ಸರ್ ನಮ್ಮ ಅಕ್ಷೋಹಿಣಿ ಸೈನ್ಯ ಹುಟ್ಟಿರೋರು.
ಹ್ಞೂ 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 ಇಸ್ರೇಲ್. ಹಾಂ ಹಾಂ. ಹ್ಞೂ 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 ಹ್ಞೂ
ಆಮೇಲೆ ಇಲ್ಲೂ ಸೌದಿನಲ್ಲೂ ಇದ್ದಾರೆ ಕೆಲವರು.
ಹ್ಞೂ ಹ್ಞೂ ಹ್ಞೂ
ನನಗೆ ಗೋಚರ ಮಾಡಿರೋ ಇಂತಿಂತವ್ರೆ ಅಂತ ಗೋಚರ ಮಾಡಿದ್ದಾರೆ ಕೆಲವ್ರನ್ನ.
ಹ್ಞೂ
ಅವ್ರ ಹೆಸರು ಹೇಳಕ್ ಬೇಡಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಹೆಸರು ಹೇಳಿದ್ರೆ ಅವು ಸ್ವಲ್ಪ ಹೆಂಗೆಂಗೋ ತಿರ್ಕೊಳ್ಳೋ ಚಾನ್ಸ್ ಐತೆ.
ಹ್ಞೂ ಹ್ಞೂ
ಕೆಲವನ್ನ ಈ ತರ ಹಿಂಗ್ ಹಿಂಗೆ ಇಲ್ಲೆಲ್ಲ ಇದಾರೆ ನನ್ನ ಸೈನ್ಯ ಅಂತ ಒಂದು ಗೋಚರ ಮಾಡಿದ್ದಾರೆ ಸರ್.
ಹ್ಞೂ
ಹ್ಮ್ ಅದರಿಂದ ಇವಾಗ ಧರ್ಮ ಸಂಸ್ಥಾಪನೆ ಯಾವಾಗ್ಲೇ ಹೇಳಿದ್ವಿ ಆ ಈ ತರ ಸ್ಟಾರ್ಟ್ ಮಾಡಿದ್ದಾರೆ ಅಂತ.
ಹ್ಞೂ ಹೌದು.
ಇವಾಗ ನಾವು ಹಿಂದೆ ಹೇಳಿದ್ದು ಕಣ್ಣಾರ ನೋಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಮುನ್ ಆಮೇಲೆ ಇದು ಸ್ವಲ್ಪ ಟ್ರೈನ್ ಹೇಳಿದ್ವಿ, ಅದನ್ನ ಸ್ವಲ್ಪ ರಿಪೇರಿ ಮಾಡಿದ್ದಾರೆ ಇವಾಗ.
ಹ್ಞೂ
ಈಗ ನಮ್ಮ ಎಪಿಸೋಡ್ ನೋಡ್ಬಿಟ್ಟೇನೋ ಸ್ವಲ್ಪ ಒಂದ್ ಸರಿ ಗೋಚರ ಮಾಡಿದ್ರು, ತಾತ್ಕಾಲಿಕವಾಗಿ ರಿಪೇರಿ ಆಗಿದೆ ಅದು ಅಂತ.
ಹಾಂ. ಓಕೆ ಓಕೆ ಓಕೆ
ಅದು ಅದು ಬೀಳುತ್ತಂತೆ, ಅದ್ರ ಲೇಟು.
ಹ್ಞೂ
ಇವಾಗ ತಾತ್ಕಾಲಿಕವಾಗಿ ಅದನ್ನ ರಿಪೇರಿ ಮಾಡಿದ್ದಾರಂತೆ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಇವಾಗ ಹ್ಮ್ ಗೊತ್ತಾಗಿದೆ ಸರ್.
ಈಗ ಈ ಪಾಕಿಸ್ತಾನ ಆಗ್ಬೋದು, ಚೈನಾ ಆಗ್ಬೋದು, ಇವೆರಡು ನಮ್ಮ ಭಾರತದ ಅಕ್ಕಪಕ್ಕ ದೇಶಗಳಲ್ಲ, ಶತ್ರು ದೇಶಗಳಂತ ಕರಿತೀವಿ.
ಹ್ಮ್
ಸೊ ಇವುಗಳಲ್ಲಿ ಇವಾಗ ಈಶಾನ್ಯ ದಿಕ್ಕಕ್ಕೆ ಸೈನ್ಯ ಹೋಯಿತು ಅಂತ ಹೇಳಿದ್ರಿ.
ಹೌದು ಸರ್.
ಅದು ಈಗ ಬಾಂಗ್ಲಾ, ಬಾಂಗ್ಲಾಯಿಂದ ಮುಂದೆ ಹಂಗೆ ಹೋದರೆ ಅದು ನೆಕ್ಸ್ಟು ಚೈನಾಗೂ ಹೋಗ್ಬೋದಲ್ವ, ಕಾಶ್ಮೀರ ಕ್ರಾಸ್ ಮಾಡಿ.
ಹಾ ಹೌದು, ಚೈನಾ, ಉತ್ತರ ಕೊರಿಯಾ, ಆಮೇಲೆ ರಷ್ಯಾ, ಆ ಕಡೆ ಲೈನ್ ಹಾಕ್ದಂಗ ಹೋಗ್ತಾರೆ ಸರ್ ಅಲ್ಲಿಗೆ.
ಹ್ಞೂ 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 ಹ್ಞೂ
ಅಲಕ್ ಯಾವುದು ಅಲಕ್ಷ ಅದೇನೋ ಅದು ಹೆಸರೇ ಸರಿಯಾಗಿ ಬರ್ತಲ್ಲ, ಅಲಾಸ್ಕಾ ಅಂತ ಐತಲ್ಲ ಅದು, ಹ್ಮ್
ಹ್ಞೂ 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 ಅಲಾಸ್ಕಾ. ಓಕೆ
ಅಲ್ಲಿಂದ ಕ್ಯಾಲಿಫೋರ್ನಿಯಾ ಆ ಕಡೆ ಎಲ್ಲ ಬೀಡ್ ಬಿಡುತ್ತೆ. ಫಸ್ಟ್ನೇ ಸೈನ್ಯ ಅಲ್ಲಿಗೆ ಹೋಗ್ತಾ ಇದೆ, ಇನ್ನು ತಲುಪಿಲ್ಲ ಅಲ್ಲಿಗೆ.
ಓಕೆ. ಹ್ಞೂ
ತೈವಾನ್ ದಾಟ್ ಹೋಗೋದ್ ತೋರಿಸಿದ್ದಾರೆ, ಅಂದ್ರೆ ಸ್ಟ್ರೈಟ್ ಅಲ್ಲಿಗೆ ಹೋಯ್ತಾರೆ ಅಂತ ಗೊತ್ತು ನನಗೆ.
ಹ್ಞೂ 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 ಮತ್ತು ಹಂಗೆ ಹಂಗೆ ಅಲ್ಲಿ ಹೋಗ್ತಾ ಇದೆ ಅಂದರೆ ಅಲ್ಲಿ ಇನ್ನೂ ಅವಘಡಗಳಾಗೋ ಅಂತ ಚಾನ್ಸ್ ಇದೆ.
ಕ್ಯಾಲಿ ಮೇಲ್ಗಡೆ ಉತ್ತರ ಕ್ಯಾಲಿಫೋರ್ನಿಯಾ ಐತಲ್ಲ, ಹ್ಮ್ ಅವರು ಹಿಮಪಾತ ಮತ್ತೆ ಮಳೆಯಿಂದ, ಸಮುದ್ರ ನೀರಿಂದ, ಭೂಕಂಪಗಳಿಂದ ಆಗ್ಬೋದು ಅನ್ಸ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಏನಕ್ಕೆ ಅಂದ್ರೆ ಬ ಧ್ಯಾನ ಮಾಡ್ಬೇಕು ಅಂತ ನಾವು ಅವಾಗ ಅವಾಗ ಹೇಳ್ತಾ ಇರೋದು.
ಹ್ಞೂ
ಅವರು ಯಾಕೆಂದ್ರೆ ಧ್ಯಾನ ಮಾಡಿದಾಗ ಅವ್ರು ಯಾರು, ನಾನು ನಾನು ಸ್ವ ಪರಮಾತ್ಮನ ಸೈನ್ಯದಲ್ಲಿದ್ದಾನ ಅಥವಾ ಹಿಂದಿನ ಜನ್ಮದಲ್ಲಿ ನಾನು ಇಲ್ಲೇ ಭಾರತದಲ್ಲಿ ಹುಟ್ಟಿದ್ನ, ನನಗೂ ಪರಮಾತ್ಮನಿಗೂ ಏನಾದ್ರು ಲಿಂಕ್ ಇದೆ ಅಂತ ಗೊತ್ತಾಗುತ್ತೆ ಸರ್.
ಹ್ಞೂ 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 ಓಕೆ.
ಅದರಿಂದ ಭಾರತ್ ಅವರು ಧ್ಯಾನ ಮಾಡೋದ್ರಿಂದ ಇಷ್ಟೆಲ್ಲ ಅನುಕೂಲಗಳವೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅವರು ಧ್ಯಾನ ಮಾಡೋದಕ್ಕೆ ಕಂಟಿನ್ಯೂ ಮಾಡಿದ್ರೆ, ಭಕ್ತಿ ಮಾರ್ಗದಲ್ಲಿ ಹೋದ್ರೆ ಅವ್ರಿಗೆ ಇದು ಭವಿಷ್ಯ ಉಂಟು.
ಹ್ಞೂ ಹ್ಞೂ ಓಕೆ.
ಹ್ಮ್
ಇದಿಷ್ಟು ನಿಮಗೆ ಇತ್ತೀಚೆಗೆ ಇದು ಕಾಣಿಸಿರೋದು.
ಹೌದು ಸರ್.
ಓಕೆ. ಅಂದರೆ ಈಗ ಸೈನ್ಯ ಹೋಗ್ತಾ ಇದೆ ಅಂದರೆ ಆ ಸೈನ್ಯದ ಉದ್ದೇಶ ಅದು ಬಿಳಿ ಕುದುರೆ kalki bhagavan ಏರಿ ಏರಿದರೆ ಅದು
ಅಂದ್ರೆ ಕತ್ಲೆ ಇರೋದನ್ನ ಬೆಳಕು ಮಾಡ್ಕೊಂಡು ಹೋಗ್ತಾ ಇದಾರೆ.
ಒಂದು. ಅದಾದಮೇಲೆ ಹಿಮಪಾತ, ಮಳೆ, ನೀರಿಂದು ಇದರಲ್ಲಿ, ಭೂಕಂಪದ ಇದರಲ್ಲಿ ಇದರಲ್ಲಿ ಅವರು ನಾಶ ಮಾಡ್ತಾರೆ ಅನ್ನೋ ಥರ ಸೂಚನೆನಾ?
ಹಾ ಹ್ಮ್ ಹ್ಮ್ ನಾಶ ಅಂದ್ರೆ ಈಗ ನಾವೇ ನಾಶ ಮಾಡ್ಬಿಟ್ಟಿದೀವಿ ಸರ್. ಅದನ್ನ ರಿ ರಿಕವರ್ ಮಾಡ್ಬೇಕಲ್ಲ ಅವರು.
ಹ್ಞೂ ಹ್ಞೂ
ನಾವು ನೋಡಿ ಈಗ ಗಣಿಗಾರಿಕೆ, ವಾಯು ಮಾಲಿನ್ಯ ಇಂಥದ್ ಮಾಡಿಲ್ಲ ಅನ್ನಂಗಿಲ್ಲ, ಭೂಮಿ ಆಕೃತಿನೇ ಚೇಂಜ್ ಮಾಡ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಹ್ಞೂ
ಆ ನಾವು ಏನಕ್ಕೆ ಅಂದ್ರೆ ಬಂದಿರೋದು ನಾವು ಮನುಷ್ಯರು, ಇಲ್ಲಿ ನಾವು ಇರೋದನ್ನ ಅನುಭವಿಸಿ ಸುಖ ದುಃಖ ಎರಡು ಏನು ಇದೆ ಅದನ್ನ ಸಮನಾಗಿ ಹಂಚ್ಕೊಂಡು ನಮ್ಮ ನಮ್ಗೆ ದೇವರು ಯಾವ್ದು ಸಂಸಾರ ಅಂತ ಕುಟುಂಬ ಅಂತ ಮಾಡ್ಕೊಡ್ತಾರೆ, ಅದ್ರಲ್ಲಿ ಸಂತೋಷ ಪಟ್ಟು ಆ ಭಕ್ತಿಯಿಂದ ನಾ ನಮ್ಮನ್ನ ಸಾಕಿ ಸಲಸ ಸಲ ಸಲ್ಲಿಸ್ತಾರಲ್ಲ ಪಂಚಭೂತಗಳನ್ನೆಲ್ಲ ಕೊಟ್ಟು ಅವ್ರಿಗೆ ನಮಸ್ಕಾರ, ಅವ್ರಿಗೆ ನಾವು ಶರಣ ಆಯ್ತಾ ಆಯ್ತಾ ಜೀವನ ಸಾಗಿಸ್ಕೊಂಡು ಹೋದ್ರೆ ಜೀವನ ಪರಿಪಕ್ವವಾಗಿ ಒಳ್ಳೆ ನಾವು ಬಂದಿರೋ ಲೋಕಕ್ಕೆ ಸೇರ್ತೀವಿ.
ಹ್ಞೂ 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 ಹೌದು, ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕರ್ಮಗಳು ಸಣ್ಣ ಪುಟ್ಟ ಇರೋವನ್ನೆಲ್ಲ ದೇವ್ರು ನೋಡ್ಕೋತಾರೆ.
ಹ್ಞೂ ಈಗ ಕುಂಭಮೇಳ, ಸ ಸಂಕ್ರಾಂತಿ ಕುಂಭಮೇಳ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ತಿಳಿಸಿದ್ದಾರಾ?
ಆದ್ರೆ ಇವಾಗ ಅದೇ ಸರ್, ಇವಾಗ ಪೂಜೆ ಏನ್ ತೋರಿಸ್ತಾರಲ್ಲ ವೆಂಕಟೇಶ್ವರ ಸ್ವಾಮಿ,
ಹಾಂ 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 ಕುಂಭಮೇಳದ್ದೇನು ತೋರಿಸಿಲ್ಲಲ್ಲ?
ಅದನ್ನೇ ವೀರ ಬ್ರಹ್ಮೇಂದ್ರ ಸ್ವಾಮಿ ಅವರು ಪೂಜೆ ಮಾಡಿದ್ದು ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ.
ಓಕೆ. ಹಾಂ ಹಾಂ ಅಂದರೆ
ಅದು ಇವತ್ತೇ. ಹೌದು ಸರ್, ನಿನ್ನೆ ನಿನ್ನೆ ಪ್ರಾರಂಭ ಮಾಡಿದ್ದಾರೆ.
ನಿನ್ನೆ ಹ್ಞೂ
ಲಕ್ಷ್ಮೀ ತಾಯಿನೂ ಪ್ರತ್ಯಕ್ಷ ಆಗಿ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತಮ್ಮ ತಿರು ವೆಂಕಟೇಶ್ವರ ಸ್ವಾಮಿ ಅವರ ಆಶೀರ್ವಾದ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿ ಅವರು ಕೂಡ ಇವರು ಪೂಜೆ ಮಾಡುತ್ತ ಅವರು ತಮ್ಮ ಇವ್ರಿಗೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ತಲೆ ಬಾಗಿ ನಮಸ್ಕಾರ ಮಾಡಿ ಆಮೇಲೆ ಭಕ್ತರಿಗೆ ಆಶೀರ್ವಾದ ಮಾಡಿದ್ರು.
ಹ್ಞೂ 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 ಹ್ಞೂ
ಇಷ್ಟು ನನಗೆ ಈಗ ಗೋಚರ ಆಗಿದೆ ಸರ್.
ಹ್ಞೂ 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 ಸೊ
ಅದರಿಂದ ಎಲ್ಲರೂ ಸ್ವಲ್ಪ ಹುಷಾರಾಗಿರ್ಬೇಕು. ಆದ್ರೆ ಒಳ್ಳೇದನ್ನ ಮಾಡ್ತಾ ಒಳ್ಳೆ ಕೆಲ್ಸಗಳು ಮಾಡ್ತಾ
ಹ್ಞೂ
ಇದ್ ಮಾಡ್ಕೊಂಡು ಹೋದ್ರೆ ಯಾವ ತರದಲ್ಲಾರು ನಾವು ಹ್ಮ್ ಒಂದು ಕಾಪಾಡ್ತಾರೆ.
ಹ್ಞೂ ಈಗೇನು ಈಗ ಸೈನ್ಯ ಇದು ಹೋಗಿರೋದು, ಇದು ಭಾರತಕ್ಕೇನು ಡ್ಯಾಮೇಜ್ ಇಲ್ಲ ಇದರಿಂದ?
ಅದಕ್ಕೆ ಇದು ಇಲ್ಲಿಂದ ಹೋಗ್ತಾ ಇದೆಯಲ್ಲ ಸರ್, ಈ ಮಾರ್ಗ, ಬಾಂಗ್ಲಾ ಮಾರ್ಗ.
ಹಾಂ, ಅಂದರೆ ಭಾರತಕ್ಕೇನು ಡ್ಯಾಮೇಜ್ ಇಲ್ಲ, ಭಾರತ ಬಿಟ್ಟು ಹೊರಗಡೆ ಡ್ಯಾಮೇಜ್ ಆಗುತ್ತೆ.
ಭಾರತಕ್ಕೂ ಆಗುತ್ತೆ, ಲಾಸ್ಟ್ಗೆ ಮಾಡ್ತಾರೆ.
ಹಾಂ.
ಇವಾಗ ಎಲ್ಲೆಲ್ಲಿ ಜಾಸ್ತಿ ಆ, ನಾಸ್ತಿಕರು, ಆಮೇಲೆ ಇದೆಲ್ಲ ಏನು ಪ್ರಾಣಿ ತರ ವರ್ತಿಸ್ತಾರೆ ಅವ್ರನ್ನೆಲ್ಲ ಒಂದಲ್ಲ ಒಂದ್ ರೀತಿಲಿ ಸಂಹಾರ ಮಾಡ್ತಾರೆ ಸರ್.
ಹ್ಞೂ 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 ಓಕೆ.
ಆ ಇದು ಯಾಕೆ ಅಂದ್ರೆ ಪದೇ ಪದೇ ಭೂಕಂಪ ಅವೆಲ್ಲ ಜಾಸ್ತಿ ಆಗೋದ್ರಿಂದ ಈಗ ಮೊದ್ಲು ಒಂದೊಂದ್ ಆಯ್ತಾ ಇತ್ತು, ಇಂತಿಂತ ಜಾಗದಲ್ಲಿ ಹಿಂಗೆ ಆಗುತ್ತೆ ಅಂತ ತೋರಿಸ್ತಿದ್ರು.
ಹ್ಞೂ
ಇವಾಗ ಸೈನ್ಯನೇ ಹೋಗ್ತಾ ಇರೋದ್ರಿಂದ ಹ್ಮ್ ದೊಡ್ಡದಾಗ ಆಗುತ್ತೆ.
ದೊಡ್ಡದಾಗುತ್ತೆ,
ಅದನ್ನ ನಾವು ಭಕ್ತಿ ಇದ್ರಿಂದ ಇದ್ ಮಾಡಿದ್ರೆ ಯಾವ ತರದಲ್ಲಾದ್ರೂ ನಮ್ಮನ್ನ ಕಾಪಾಡ್ಕೊಂಡು ಹೋಗ್ತಾರೆ.
ಹ್ಞೂ ಸೂಪರ್. ಸೊ ತುಂಬ ಒಳ್ಳೆ ಇದು ಒಂದು ಜ್ಞಾನಕ್ಕೆ ನಿಮ್ಗೆ ಈ ಥರದ್ದು ಕಾಣಿಸ್ತಾ ಇದ್ದಾವೆ. ಸೊ ಇದು ಜ್ಞಾನದಲ್ಲಿ ಆಗೋ ಘಟನೆಗಳು ಇವೆಲ್ಲ ಕೆಲವೊಂದಷ್ಟು ಸತ್ಯ ಆಗಿರೋದ್ರಿಂದ ನಿಮ್ಗೆ ಬರೋ ಜ್ಞಾನ, ಅದು ಒಂದು ಧ್ಯಾನದಲ್ಲಿ ಬರೋ ದೃಶ್ಯಗಳು, ಸೊ ಸಂಭವಿಸುವಂಥ ಲಕ್ಷಣಗಳಿರ್ತವೆ.
ಹೌದು ಸರ್. ಹ್ಮ್
ಹಾಗಾಗಿ ನೀವು ಇವುಗಳನ್ನೆಲ್ಲ ಜನಕ್ಕೆ, ನಮ್ಮ ಜನಕ್ಕೆ ರೀಚ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡಿದ್ರಿ.
ಹೌದು. ಆ ಆಮೇಲೆ ವಿಕ್ರಮಾದಿತ್ಯ ಅವರು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಸರ್, ಹುಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಹ್ಞೂ ಹ್ಞೂ
ಅವರು ಅದೇ ಈ ತರ ಎಲ್ಲ ಜನ ಜಾತಿ ನಿಂದನೆ, ಜಾತಿಗಳಿಗೆ ನಿಂದನೆ ಮಾಡ್ತಾರೆ, ದೌರ್ಜನ್ಯ ಅವರ ಎದುರಿಗೆ ನಡೀತಾ ಇರೋ ದೌರ್ಜನ್ಯ ಎಲ್ಲ ಗೊತ್ತು.
ಹ್ಞೂ
ಆಮೇಲೆ ಇದೆಲ್ಲ ಅವರು kalki bhagavan ಸ್ವಾಮಿ ಇದನ್ನೆಲ್ಲ ಅವ್ರೊಬ್ರಿಂದ ಅಲ್ಲ, ಆ ಮೊದ್ಲು ಹೇಳ್ದಲ್ಲ, ಅವರ ಸೈನ್ಯನ ಹಿರಿಯವರು, ಮಧ್ಯಮ ವರ್ಗದವರು, ಎಪ್ಪತ್ತೈದನೇ ಇಸ್ವಿಯಿಂದ ಎಂಬತ್ತನೇ ತರ ಬಂದವ್ರೆ.
ಹ್ಞೂ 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 ಹ್ಞೂ
ಪುನಃ ಮೂರನೇ ವರ್ಗ ಎಂಬತ್ತರಿಂದ ಆ ಇತ್ತೀಚೆಗೆ ಹುಟ್ಟಿದ್ದಾರೆ. ಅವ್ರ ಸೈನ್ಯ ಎಲ್ಲ ಇಲ್ಲೇ ಇದ್ದಾರೆ.
ಸೂಪರ್. ಹ್ಞೂ
ಅಂದ್ರೆ ನಾವು ಅವ್ರ ಸೈನ್ಯದವ್ರೆ ಅಂತ ಈ ಜನ್ಮದಲ್ಲಿ ಗೊತ್ತಿಲ್ಲ, ಅದನ್ನ ಧ್ಯಾನದ ಮುಖಾಂತರ ಕಂಡಿಡ್ಕೋಬೇಕು ನಾವು.
ಸೊ ಅದು ಅವ್ರವ್ರಿಗೆ ಅದು ಜ್ಞಾನಕ್ಕೆ ಹೋದರೆ ಅದು ಕಾಣಿಸುತ್ತೆ.
ಧ್ಯಾನ ಮಾಡಕ್ ಪ್ರಾರಂಭ ಮಾಡಿದ್ರೆ ಆ ಅದಕ್ಕೆ ಒಳ್ಳೆ ಕಡೆ ಈಗ ಧ್ಯಾನದ ಮಾ ಇದೆಲ್ಲ ಕ್ಲಾಸ್ಗಳು ಶುರು ಮಾಡೋರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನಿಮ್ಮ ಇದ್ರಲ್ಲೇ ಬರ್ತಾರಲ್ಲ ತಸ್ಮೈ ಶ್ರೀ ಗುರುಗಳು, ಗುರೂಜಿಗಳು, ಅವ್ರ ಹತ್ರ ಹೋದ್ರೆ ತುಂಬಾ ಅವ್ರಿಗೆ ಸಹಾಯ ಆಯ್ತದೆ ಅಂತ ನನ್ನ ಭಾವನೆ.
ತಸ್ಮೈ ಗುರೂಜಿಗಳು. ಹ್ಞೂ ಹ್ಞೂ ಹ್ಞೂ
ಇದು ನಾನು ಯಾವುದೇ ಇದಿಟ್ಕೊಂಡು ಹೇಳ್ತಾ ಇಲ್ಲ ಮನೆಯಲ್ಲಿ, ಮನ್ಸಲ್ಲಿ.
ಹ್ಞೂ ಹೌದು ಹೌದು.
ನಾನು ಅವ್ರ ಜೊತೆಗೆ ಮಾತಾಡೋ ಇಲ್ಲ, ಕಾಂಟ್ಯಾಕ್ಟು ಇಲ್ಲ. ನಿಮ್ಮ ಒಬ್ರು ಬಿಟ್ರೆ ನನಗೆ ಯಾವ್ದು ಕಾಂಟ್ಯಾಕ್ಟ್ ಇಲ್ಲ, ನಿಮ್ಗೆ ಗೊತ್ತು ಎಲ್ಲ ಚೆನ್ನಾಗಿ.
ಹ್ಞೂ ಹೌದೌದು ಹೌದು.
ಅದರಿಂದ ಒಳ್ಳೊಳ್ಳೆ ಕ್ಲಾಸ್ ಮಾಡೋ ಕಡೆ ಅವರು ಗೊತ್ತಿಲ್ಲ ಅಂದ್ರೆ ಅಲ್ಲೋಗಿ ಒಂದ್ ತಿಂಗಳು ಎರಡು ತಿಂಗಳು ಟ್ರೈನಿಂಗ್ ತಗೊಂಡು ಅದನ್ನ ಪ್ರಾರಂಭ ಮಾಡಿದ್ರೆ ಅವರು ಅವ್ರಿಗೆ ಒಳ್ಳೇದು.
ಹ್ಞೂ ಹ್ಞೂ
ಅವ್ರು ಇರುವ ಕಷ್ಟಗಳನ್ನು ಕಳ್ಕೊಬೋದು, ಕರ್ಮಗಳನ್ನು ಕಳ್ಕೊಬೋದು, ಮುಂದೆ ಸ್ವಾಮಿನೂ ನೋಡ್ಬೋದು.
ಹ್ಞೂ ಸೂಪರ್.
ಹ್ಮ್
ಒಳ್ಳೆ ವಿಚಾರಗಳು, ಒಂದಷ್ಟು ಎಚ್ಚರಿಕೆ ವಿಚಾರಗಳನ್ನ ಕೊಟ್ಟಿದ್ದೀರಾ. ನೋಡ್ತಾ ಹೋಗಿ ಇನ್ನೇನಾದರೂ ಅವಘಡಗಳು, ಇನ್ನೇನಾದರೂ ತುಂಬ ಇಂಪಾರ್ಟೆಂಟು ಇದನ್ನು ಹೇಳಬೇಕು ಜನಕ್ಕೆ ಅನ್ನೋ ಥರದ್ದು ಏನಾದರೂ?
ಹೌದು ಸರ್. ಅಂದ್ರೆ ಲಾಸ್ಟೇ ತೋರ್ಸ್ಬಿಟ್ಟಿದ್ದಾರೆ ಸರ್ ನಮ್ಮ ಬೆಂಗಳೂರು ಮತ್ತೆ ಭಾರತದಲ್ಲಿ ಆಗೋದು.
ಹಾಂ ಹಾಂ
ಅದನ್ನ ಸದ್ಯಕ್ಕೆ ಹೇಳೋದ್ ಬೇಡಿ, ಭಯ ಪಡ್ಸೋದ್ ಬೇಡಿ. ಹ್ಮ್ ಯಾಕೆಂದ್ರೆ ನಿಮ್ಗೂ ಮನ್ಸಿಲ್ಲ ಅದು, ನನಗೂ ಸ್ವಲ್ಪ ಹೇಳ್ಬೇಕು ಅಂದ್ರೆ ಮಾತಲ್ಲಿ ನನಗೂ ಒಂಥರ ಹೇಳೋಣ ಬೇಡವ ಹೇಳೋಣ ಬೇಡವ ಅನ್ನೋ ರೀತಿಲಿ ಹೇಳ್ಬಿಡ್ತೀನಿ ಕೆಲವನ್ನ.
ಹಾಂ ಹ್ಞೂ ಹ್ಞೂ
ಮೊನ್ನೆ ನೋಡಿ, ಇವ್ ಸ್ವಾಮಿ ಬಂದಿದ್ರು, ರಾಮ ರಾಮ ಅವರು ಆ ಇವಾಗ ರಾಮಲಲ್ಲಾ ವಿಗ್ರಹ ಸ್ಥಾಪನೆ ಮಾಡಲ್ಲ, ಅದೇ ರೀತಿ ಬಂದು ನಾನು ಅಮೇರಿಕನೇ ಉಳ್ಸಲ್ಲ ಅಂತ ಹೇಳಿದ್ರು ಅಂತ ಹೇಳ್ದೆ ನಿಮ್ಗೆ.
ಹ್ಞೂ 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 ಹೌದು.
ಅದನ್ನ ಹೇಳಕ್ಕೆ ನನಗ್ ಮನ್ಸಿಲ್ಲ, ಆದ್ರೂನು ಒಂದು ಬ ಇದ್ರಲ್ಲಿ ತಿಳಿಸ್ಬಿಡೋಣ, ಅದು ಹೆಂಗೋ ಹೆಂಗ ಹೆಂಗೋಗುತ್ತೋ ಗೊತ್ತಿಲ್ಲ ಮುಂದೆ.
ಹ್ಞೂ ಹ್ಞೂ
ಅವ್ರು ಹೇಳಿರೋದು ಒಂದ್ ಮಾತು ತಿಳಿಸ್ಬಿಡೋಣ ಅಂತ ಅದನ್ನ ಹೇಳ್ಬೇಕೋ ಬೇಡವಾ ಅನ್ಕೊಂಡು ಹೇಳಿದೀನಿ ಸರ್. ಅವತ್ತು ನೀವು ಕ್ವಶನ್ ಮಾಡಿ ಮಾಡಿ ಕೇಳಿ ಹೊರತೆಗೆದ್ರಿ ಅದನ್ನ, ಅದರಿಂದ ಅದನ್ನ ಸ್ವಲ್ಪ ಹೇಳ್ದೆ.
ಹ್ಞೂ ಸೊ ನೋಡ್ಕೊಂಡು ಮುಂದೆ ಯಾವ ಥರದ ವಿಚಾರಗಳಿದ್ದಾವೆ ನೋಡಿಕೊಂಡು ತಿಳಿಸೋ ತಿಳಿಸೋ ಪ್ರಯತ್ನ ಮಾಡೋಣ. ಸೊ ಇದಿಷ್ಟು ಈಗ ಏನು ಮೇಯ್ನಾಗಿ ಈಗ ಹೇಳ್ಬೇಕಾಗಿದ್ದ ವಿಚಾರ.
ಹಾ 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 ಹೌದು ಸರ್. ಇವಾಗ ಸೈನ್ಯ ಇಲ್ಲಿದೆ, ಇವಾಗ ರೆಡಿ ಇದೆ ಎರಡನೇ ಸೈನ್ಯ
ನಮ್ಮ ಒಂದು ಸೈನ್ಯ ಬಾಂಗ್ಲಾದೇಶದ ಕಡೆ ಒಂದು ಸೈನ್ಯ ಆಲ್ರೆಡಿ ಹೋಗಿದೆ, ಅದು ಅಪ್ ಟು ಹಾಂ
ಹೋಗಿದೆ, ಅಶ್ವದಳ ಹೋಗಿದೆ. ಇಲ್ಲಿ ಮತ್ತೆ ಅಶ್ವದಳ ಗಜಪಡೆ, ಅದನ್ನ ಅದ್ರ ಜೊತೆ ನಂದಿ ಸ್ವ ನಂದಿ ಅವರು ಒಬ್ರಿದ್ದಾರೆ.
ಹಾಂ ಎಷ್ಟು ದೊಡ್ಡ ಸೈನ್ಯ ಇದು?
ಆ ಅದಕ್ಕೆ ಅದಕ್ಕೆ ಏನಂದ್ರೆ ಸ್ವಾಮಿ ತುಂಬಾ ರೆಡಿ ಆಗಿರೋದ್ ಮಾತ್ರ ದಿಟ್ಟು ತೊ ನೋಡಿದ್ದೀನಿ ಸರ್.
ಓಕೆ. ಹ್ಞೂ
ಅದೇ ವಿವೇಕಾನಂದ್ರ ಇದು ಡ್ರೆಸ್ ಹಾಕೊಂಡಿದ್ರಲ್ಲ ಅದೇ ತರ ಗೋಲ್ಡ್ ಕಲರ್ ಮುಖಕ್ಕೂ ಕಟ್ಕೊಂಡವ್ರೆ.
ಆ ಡ್ರೆಸ್ ಕೋಡಲ್ಲಿ ಹ್ಞೂ ಹ್ಞೂ
ಅವ್ರಿಗೆ ಏನೋ ಸ್ಮೆಲ್ಲು ಹೊಗೆ ಬೀಳ್ಬಾರ್ದು ಅಂತೇನೋ ಸೈನ್ಯ ಕರ್ಕೊಂಡು ಹೋಗ್ಬೇಕಾದ್ರೆ.
ಹ್ಞೂ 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 ಹ್ಞೂ
ಆ ಇದು ಸೈನ್ಯ ಎಲ್ಲಿ ಹೋಗುತ್ತೆ ಅಂತ ಹೇಳಿಲ್ಲ ಇನ್ನೂ.
ಹ್ಞೂ ಸೊ ಸೈನ್ಯ ರೆಡಿ ಇದೆ, ರೆಡಿ ಮಾಡ್ತಾ ಇದ್ದಾರೆ.
ಇವಾಗೆಲ್ಲ ತಯಾರಿ ಮಾಡ್ತಾ ಮಾಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆ.
ಓಕೆ ಓಕೆ ಎಷ್ಟು ದೊಡ್ಡ ಸೈನ್ಯ ಇದು?
ಹ್ಮ್ ಹೌದು ಸರ್. ಇದು ಸುಮಾರು ಅಕ್ಷೌಹಿಣಿ ಸೈನ್ಯ ಅಂದ್ರೆ ನನಗೆ ಸರಿಯಾಗಿ ಅದ್ರಲ್ಲಿ ಎಷ್ಟು ಜನ ಇದ್ರು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ತರ ಸೈನ್ಯ ಇದೆ ಸರ್. ಇಲ್ಲಿ ಕಟ್ತಾ ಇದ್ದಾರೆ, ಇನ್ನೂನು ರೆಡಿ ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ ಸೊ
ಒಂದ್ ಕಡೆ ತಿರುಪತಿ ವೆಂಕಟೇಶ್ವರ ವಿಗ್ರಹಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಈ ತರ ಪೂಜೆ ಮಾಡಿದ್ರು ಭಕ್ತರಿಗೆ ಇದು.
ಹ್ಞೂ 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 ಹ್ಞೂ
ಇವಾಗ ಇದನ್ನ ಕತ್ತಲು ಓಡಿಸಕ್ಕೆ ಎರಡನೇ ಸೈನ್ಯನ ಬೆಳಗ್ಬೇಕಲ್ಲ, ಭೂಮಿನ ಬೆಳಗ್ಬೇಕಲ್ಲ, ಅದಕ್ಕೆ ಎರಡನೇ ಸೈನ್ಯನ ರೆಡಿ ಮಾಡ್ಕೊಂಡು ಈಗ ಅರ್ಧ ಸೈನ್ಯ ರೆಡಿ ಇದೆ, ಇನ್ನು ಅರ್ಧ ರೆಡಿ ಮಾಡಿ ಇಲ್ಲೇ ಬೀಡ್ ಬಿಟ್ಟೈತೆ, ನಮ್ಮ ಭಾರತದಲ್ಲೇ ಇದೆ.
ಹೌದು ಹೌದು. ಹ್ಞೂ ಹ್ಞೂ
ಅದು ಕರ್ನಾಟಕದಲ್ಲೇ ಸುಮಾರು ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಮೈಸೂರು ಪ್ರಾಂತ್ಯದಿಂದ ಹಿಡಿದು ಕರ್ನಾಟಕದಲ್ಲೇ ತುಂಬಾ ಇದೆ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ ಎಲ್ಲ ಕಡೆನೂ ಇದ್ದಾರೆ. ಇಷ್ಟು ದೇಶದಲ್ಲಿ ನನಗೆ ಗೋಚರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಉತ್ತರ ಕೊರಿಯಾದಲ್ಲೂ ಕೂಡ ಇದ್ದಾರೆ
ಓಕೆ.
ಕೃಷ್ಣ ಪರಮಾತ್ಮ ಸೈನ್ಯ, ಇಸ್ರೇಲ್ನಲ್ಲೂ ಇದ್ದಾರೆ, ಅಮೆರಿಕದಲ್ಲಿ ಇದ್ದಾರೆ, ಸೌದಿನಲ್ಲೂ ಇದ್ದಾರೆ,
ಹಾಂ ಹಾಂ ಓಕೆ ಓಕೆ. ಸೊ ಎಲ್ಲ ಭೂಭಾಗದಲ್ಲಿ ಎಲ್ಲ ದೇಶಗಳಲ್ಲಿದ್ದಾರೆ.
ಹುಟ್ಟಿ ಇದ್ದಾರೆ ಸರ್.
ಹ್ಞೂ
ಇಷ್ಟು ನನಗೆ ತಿಳಿಸಿದ್ದಾರೆ.
ಹ್ಞೂ
ಮುಂದೆ ಈ ಸೈನ್ಯ ಯಾವ ಕಡೆ ಹೋಗುತ್ತೆ ಅಂತ ಹೇಳಿಲ್ಲ, ಅದು ಏನಾದ್ರೂ ಗೋಚರ ಆದ್ರೆ ನಾನು ತಿಳಿಸ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ. ಸೊ ತುಂಬ ಒಂದಷ್ಟು ಎಚ್ಚರಿಕೆ ವಿಚಾರಗಳು ತಿಳಿಸಿದ್ದೀರ. ನೋಡ್ತಾ ಹೋಗಿ, ಹಾಗೆ ಏನಾದರೂ ಮತ್ತೆ ಏನಾದರೂ ಇಂಪಾರ್ಟೆಂಟ್ ಇದ್ದಾಗ ಮತ್ತೆ ತಿಳಿಸಿ.
ಹ್ಮ್ ನಾನು ತಿಳಿಸ್ಕೊಡ್ತೀನಿ ಸರ್.
ಓಕೆ, ನಮಸ್ಕಾರ.
ಹ್ಮ್ ನಮಸ್ಕಾರ ಸರ್.
ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.